ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ರೊಟ್ಟಿ ಮಾಡುವ ಮಿಷಿನ್ ಸ್ನೇಹಿತರ ಮಾರಾಟಕ್ಕಿರುವಂಥದ್ದು. ಹಾಗೂ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸ್ನೇಹಿತರೆ. ಯಾಕಂದರೆ ಒಂದು ಕಡಿಮೆ ಬೆಲೆ ಕೂಡ ರೊಟ್ಟಿ ಮಾಡೋ ಮಿಷಿನ್ನು ಸ್ವಂತ ಉದ್ಯೋಗ ಮಾಡೋರು ಹಳ್ಳಿಯಲ್ಲಾಗಲಿ ಸಿಟಿಯಲ್ಲಾಗಲಿ ಒಂದೊಳ್ಳೆ ಸ್ವಂತ ಉದ್ಯೋಗಕ್ಕೆ ಒಳ್ಳೆ ಕಡಿಮೆ ಬಂಡವಾಳ ಸ್ನೇಹಿತರೆ, ಕಡಿಮೆ ಬಂಡವಾಳನ ಹಾಕಿ ಒಂದೊಳ್ಳೆ ಲಾಭವನ್ನು ಕೂಡ ಗಳಿಸಬಹುದು ಈ ಒಂದು ರೊಟ್ಟಿ ಮಿಷಿನಿಂದ. ಬನ್ನಿ, ಈ ಒಂದು ರೊಟ್ಟಿ ಮಿಷಿನ್ನ ಸಂಪೂರ್ಣವಾದ ವಿಡಿಯೋ ಇದೆ, ನೋಡುತ್ತಾ ಹೋಗೋಣ. ಇದು ಏನಪ್ಪ ಅಂದರೆ ಹಿಟ್ಟು ಕಲಸೋದು ಸ್ನೇಹಿತರೆ, ಹಿಟ್ಟು ಕಲಸಿ ಇದು ಮಾಡೋದು, ಇದು ರೊಟ್ಟಿ ತಯಾರು ಮಾಡೋದು ಸ್ನೇಹಿತರೆ. ನೋಡಿ, ಎ ಟು ಜೆಡ್ ಸಾಮಾನು ಕೂಡ ಮಾರಾಟಕ್ಕಿದೆ. ತಕ್ಕಡಿಯಿಂದ ಹಿಡಿದು ಏನು ಸಾಮಾನಿದೆ ಎಲ್ಲ ಸಾಮಾನು ಕೂಡ ಮಾರಾಟಕ್ಕಿದೆ ಸ್ನೇಹಿತರೆ. ಗ್ಯಾಸ್ ಸ್ಟವ್ ಆಗಲಿ ಎ ಟು ಜೆಡ್ ಸ್ನೇಹಿತರೆ ಮಾರಾಟಕ್ಕಿರುವಂಥದ್ದು. ಅಂದರೆ ಈ ಮಿಷಿನ್ ತಗೊಂಡು ಸ್ನೇಹಿತರು ಮಾಲೀಕರು ಕೇವಲ ಆರು ತಿಂಗಳಿಂದ ಮಾತ್ರ ತಗೊಂಡಿದ್ದಾರೆ ಸ್ನೇಹಿತರೆ. ಅವ್ರದ್ದೇನೋ ಸ್ವಂತ ಮನೆಯಲ್ಲಿ ಹಣದ ಖರ್ಚಿನ ಹಣದ ಕೊರತೆಯಿಂದ ಮಿಷಿನ್ನ ಮಾರಾಟಕ್ಕೆ ಮಾಡುತ್ತಾರೆ ಅಂತ ಸಹ ತಿಳಿಸಿದ್ದಾರೆ ಮಾಲೀಕರು. ನೋಡಿ, ಏನಪ್ಪ ಅಂದರೆ ಇದು ಮಿಷಿನ್ ಸ್ನೇಹಿತರೆ ಯಾವುದೇ ರೀತಿ ರೊಟ್ಟಿ ಬೇಯಿಸಲ್ಲ. ನಾವು ರೊಟ್ಟಿ ಹಿಂದೆ ಹಾಕಿದರೆ ಇದೇನಪ್ಪ ಪ್ರೆಸ್ಸಿಂಗ್ ಮಾಡಿ ರೌಂಡಿಂಗ್ ಮಾಡಿ ಕಳಿಸುತ್ತೆ. ಇದು ಸೈಡಲ್ಲಿ ಸ್ಟವ್ ಇದಾವಲ್ಲ, ಸ್ಟವಲ್ಲಿ ಬೇಯಿಸ್ಕೋಬೇಕು. ಹಾಗೂ ಸಿಂಟೆಕ್ಸ್ ಕೂಡ ಇವೆ ಸ್ನೇಹಿತರೆ, ಸಿಂಟೆಕ್ಸ್ ಇವೆ. ಇವೆಲ್ಲ ಯಾವ ರೀತಿ ಹಳೆವಲ್ಲ ಸ್ನೇಹಿತರೆ, ಸಿಕ್ಸ್ ಮಂತಿಂದ ತಂದಿರೋದು ನೋಡಿ. ಹಂಚಿವೆ, ಇದರಲ್ಲಿ ರೊಟ್ಟಿಯನ್ನು ಬೇಯಿಸ್ಬೇಕು. ಅದರಲ್ಲಿ ಏನಪ್ಪ ಅಂದರೆ ಮಿಷಿನಲ್ಲಿ ಇವೆ ನೋಡಿ ಸ್ನೇಹಿತರೆ, ರೊಟ್ಟಿ ಬೇಯಿಸಿರೋವು, ಆ ಮಿಷಿನಲ್ಲಿ ಮಾಡಿರೋ ರೊಟ್ಟಿ ಇವೆ ನೋಡಿ, ಇವೆ ನೋಡಿ. ಹಾಗೂ ಒಂದೊಳ್ಳೆ ಕ್ವಾಲಿಟಿ ಕ್ವಾಂಟಿಟಿ ಕೂಡ ಹೇಳ್ಬೋದು. ಯಾಕಂದರೆ ಈಗಿನ ಕಾಲದಾಗ ರೊಟ್ಟಿಗೆ ಒಳ್ಳೆ ಡಿಮ್ಯಾಂಡ್ ಇದೆ. ಒಂದು ರೊಟ್ಟಿ ತಗೋಬೇಕಂದ್ರೂ ಕನಿಷ್ಠ ಪಕ್ಷ ಒಂದು ಐದು ರೂಪಾಯಿ ಅಂತೂ ಕೊಡಲೇಬೇಕು, ಐದು ರೂಪಾಯಿ ಅಂತೂ ಕೊಡಲೇಬೇಕು. ಏನಪ್ಪ ಮನೆಯಲ್ಲಿ ಸಣ್ಣ ಕೈಗಾರಿಕೆ, ಗುಡಿ ಕೈಗಾರಿಕೆ ಮಾಡುವಂಥವ್ರು, ಮನೆಯಲ್ಲಿದ್ದು ಈಗ ಉದ್ಯೋಗ ಉದ್ಯೋಗಕ್ಕಾಗಿ ಅಲ್ಲಿ ಇಲ್ಲಿ ಇದು ಮಾಡೋರು. ಯಾಕಪ್ಪ ಅಂದರೆ ಇದು ಒಳ್ಳೆ ಮಿಷಿನ್ನ ಒಂದು ಯಾವುದು ಬ್ಯಾಂಕ್ ರೀತಿಯಲ್ಲಿ ಸಾಲವನ್ನು ತೆಗೆದುಕೊಂಡ್ರೆ ಒಂದೊಳ್ಳೆಯ ಲಾಭ ಕೂಡ ಮಾಡ್ಬೋದು. ನೋಡಿ ಸ್ನೇಹಿತರೆ, ಈ ಒಂದು ಮಿಷಿನ್ ಯಾವ ರೀತಿ ರೊಟ್ಟಿಯನ್ನು ರೌಂಡ್ ಶೇಪಾಗಿ ಮಾಡುತ್ತೆ ನೋಡಿ, ಇದೇ ರೀತಿ ಮಾಡುತ್ತೆ. ಹಾಗೂ ಈ ಒಂದು ಮಿಷಿನ್ನ ಬೆಲೆ ಸ್ನೇಹಿತರೆ ಮಾಲೀಕರು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಿದ್ದಾರೆ. ಒಂದು ನಾಲ್ಕು ಲಕ್ಷ ಬಂದರೆ ಫೈನಲ್ ಬಿಡ್ತೀನಿ ಅದು ಕೂಡ ಅಂತ ಹೇಳಿದ್ದಾರೆ. ಯಾಕಪ್ಪ ಅಂದರೆ ಆರು ತಿಂಗಳದು ಹಿಂದೆ ಸ್ನೇಹಿತರೆ ಮಿಷಿನ್ನು ಆರು ತಿಂಗಳದು ಆತಂತಂದು. ಹಾಗಾಗಿ ಒಳ್ಳೆ ಕೇರಳ ಕಂಪ್ನಿದು ಎಲ್ಲ ಇನ್ನೂ ಎರಡು ವರ್ಷ ವಾರಂಟಿ ಕೂಡ ಇದೆ ಸ್ನೇಹಿತರೆ, ಎರಡು ವರ್ಷ ವಾರಂಟಿ ಇದೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡ್ರಿ. ಸ್ವಂತ ಉದ್ಯೋಗ ಮಾಡುವವರು, ಸಣ್ಣ ಗುಡಿ ಕೈಗಾರಿಕೆ ಮಾಡುವವರು ಒಂದೊಳ್ಳೆ ಲಾಭವನ್ನು ಕೂಡ ಗಳಿಸಬಹುದು. ಹಳ್ಳಿ ಮಟ್ಟದಾಗಲಿ ಕೂಡ ಸಿಟಿ ಮಟ್ಟದಲ್ಲಿ ಕೂಡ ಒಂದೊಳ್ಳೆ ಲಾಭವನ್ನು ಗಳಿಸಬಹುದು ಸ್ನೇಹಿತರೆ. ನೋಡಿ, ರೊಟ್ಟಿ ಮತ್ತು ಯಾವುದೇ ರೀತಿ ಹಿಟ್ಟು ಕೂಡ ವೇಸ್ಟ್ ಆಗಲ್ಲ. ಹಿಂದೆ ವೇಸ್ಟ್ ವೇಸ್ಟ್ ಹಿಟ್ಟು ಹೋಗುತ್ತಲ್ಲ, ಅದನ್ನು ಕೂಡ ಮತ್ತೆ ರಿಕವರ್ ಮಾಡಿ ಹಾಕೋಬೋದು ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಯಾರೆಲ್ಲ ಈ ಮಿಷಿನ್ ಖರೀದಿ ಮಾಡೋಕಂತ ಬಯಸೋರೆ ಈ ಒಂದು ವಿಡಿಯೋ ಟೈಟಲ್ ಕೆಳಗಡೆ ಮಾಲೀಕರ ನಂಬರನ್ನು ಮೆನ್ಷನ್ ಮಾಡಿರ್ತಾರೆ ಮಾಡಿರ್ತೇನೆ ಸ್ನೇಹಿತರೆ. ಒಂದು ಮಿಷಿನ್ ಇರೋದು ಗದಗ ಡಿಸ್ಟಿಕ್ನಲ್ಲಿ ಸ್ನೇಹಿತರೆ. ಗದಗ ಡಿಸ್ಟಿಕ್ನಲ್ಲಿ ಮಿಷಿನ್ ಇದೆ. ಒಂದೊಳ್ಳೆ ಕ್ವಾಲಿಟಿ ಕೂಡ ಹೇಳ್ಬೋದು. ಯಾಕಂದರೆ ಎರಡು ವರ್ಷ ವಾರಂಟಿ ಕೂಡ ಅವ್ರ ಕಂಪ್ನಿ ಕಡೆಯಿಂದ ಕೊಡಿಸ್ತೀನಿ ಅಂತ ಕೂಡ ಮಾಲೀಕರು ತಿಳಿಸಿದ್ದಾರೆ ಸ್ನೇಹಿತರೆ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ಸ್ನೇಹಿತರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹಾಗೂ ನಮ್ಮ ಚಾನಲ್ನ ಮೊದಲ ಬಾರಿಗೆ ಯಾರು ವೀಕ್ಷಿಸುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.
ಎಲ್ಲೇನಾದರೂ ನಿಧಾನವಾಗಿರಬೇಕು. ಅವ್ರು ಏನು ಹೇಳೋ ಪ್ರಶ್ನೆಗೆ ಹ್ಞೂ ಅನ್ನೋ.